Audio Jungle.
ಕನಕಪುರ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ, The Rural Education Society, Rural ಪದವಿ ಪೂರ್ವ ಕಾಲೇಜು ಕನಕಪುರ, ಗ್ರಾಮಾಂತರ ಪದವಿ ಪೂರ್ವ ಕಾಲೇಜು ಸಾತ್ನೂರು ಇವರ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಪದವಿ ಪೂರ್ವ ಕಾಲೇಜುಗಳ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಅಕ್ಟೋಬರ್ ಮೂವತ್ತೊಂದರ ಶುಕ್ರವಾರ ಹಾಗೂ ನವೆಂಬರ್ ಒಂದರ ಶನಿವಾರ ಎರಡು ದಿನಗಳ ಕಾಲ ರೂರಲ್ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ ಇ ಎಸ್ ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಕೆ ಶ್ರೀಕಂಠುರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅಕ್ಟೋಬರ್ ಮೂವತ್ತೊಂದರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಉದ್ಘಾಟಿಸಲಿದ್ದಾರೆ. ಈ ಸಮಾರಂಭದ ಘನ ಉಪಸ್ಥಿತಿಯನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವಹಿಸಲಿದ್ದು, ಅಧ್ಯಕ್ಷತೆಯನ್ನು ರೂರಲ್ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದ ಎಚ್ ಕೆ ಶ್ರೀಕಂಠುರವರು ವಹಿಸಲಿದ್ದಾರೆ. ಧ್ವಜಾರೋಹಣವನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ನೆರವೇರಿಸಲಿದ್ದಾರೆ. ಕ್ರೀಡಾ ತಂಡಗಳ ಪರಿಚಯವನ್ನು ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾದ ಡಿ ಕೆ ಸುರೇಶ್ ಅವರು ಮಾಡಲಿದ್ದಾರೆ. ಆರ್ ಇ ಎಸ್ ಸಂಸ್ಥೆಯ ಕಾರ್ಯದರ್ಶಿ ಪುಟ್ಟಸ್ವಾಮಿ ಅವರು ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡಲಿದ್ದಾರೆ. ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಕೆ ಇಕ್ಬಾಲ್ ಹುಸೇನ್, ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಸಿ ಬಾಲಕೃಷ್ಣ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಪಿ ಯೋಗೇಶ್ವರ್, ವಿಧಾನ ಪರಿಷತ್ ಸದಸ್ಯರುಗಳಾದ ಎಸ್ ರವಿ, ಎಚ್ ಬಿ ಸುಧಾಮದಾಸ್, ರಾಮೋಜಿಗೌಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ನಿರ್ದೇಶಕರಾದ ಭರತ್ ಎಸ್ ಪಥಸಂಚಲನದ ಗೌರವ ಸ್ವೀಕರಿಸಲಿದ್ದಾರೆ. ಪ್ರಶಸ್ತಿ ಹಾಗೂ ಪದಕ ವಿತರಣೆಯನ್ನು ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪನಿರ್ದೇಶಕರಾದ ಎಂ ಮರಿಸ್ವಾಮಿ, ಮೈಸೂರು ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಎಂಪಿ ನಾಗಮ್ಮ ನೀಡಲಿದ್ದಾರೆ. ಕ್ರೀಡಾಕೂಟದ ಆಯೋಜನಾ ಸಮಿತಿಯ ಸದಸ್ಯರುಗಳಾದ ಆರ್ ಇ ಎಸ್ ಸಂಸ್ಥೆಯ ನಿರ್ದೇಶಕರುಗಳಾದ Ranganayakamma, S P Manjunath, Lakshman Ombalegowda, Ravigowda, Suryanarayanagowda, Thimmappa, K G M L Shivakumar, K B Nagaraju, N S Ramegowda, Malleshaiah ಉಪಸ್ಥಿತಿಯಲ್ಲಿ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಅಧ್ಯಕ್ಷರಾದ ಎಚ್ ಕೆ ಶ್ರೀಕಂಠುರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇರಬೇಕು. ಮೂವತ್ತ್ಮೂರು ಬಾಯ್ಸ್ ಟೀಮು, ಮೂವತ್ತ್ಮೂರು ಗರ್ಲ್ಸ್ ಟೀಮು. ಇದು ಒಟ್ಟು ಮಕ್ಕಳುಗಳು, ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾರೆ ಎಂಟುನೂರು ಜನ. ಇದಲ್ಲದೆ ಈಗ ಕೋಚಸ್ ಬರ್ಬೋದು, ಆ ಕಾಲೇಜಿಂದ ಬರ್ಬೋದು, ಆ, ಆಮೇಲೆ ಈ ಅಂಪೈರ್ಸ್ ಬರ್ತಾರೆ. ಆಮೇಲೆ ಈ ಡಿಸ್ಟ್ರಿಕ್ನ ಎಲ್ಲ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜಿನ ಎಲ್ಲ ಇಲಾಖೆಯಿಂದ ಅವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದು ನಿಮ್ಮ ಗಮನಕ್ಕೆ ಇದ್ವಿ. ಇದು ಹೇಳ್ತಿರ್ಲಿ ದುಡ್ಡು ನಮಗೆ ಒಂದು ಲಕ್ಷ ರೂಪಾಯಿನ ಕೊಡ್ತಾರೆ ಅವರು. ಸುಮಾರು ಆರೂವರೆ ಲಕ್ಷ ಬಡ್ಜೆಟ್ ಮಾಡಿದ್ದೀವಿ ನಾವು. ನಾವು ಏನಂದರೆ ಒಂದು ಬೆಳ್ಕೊಂಡು ಮಾಡಿಸ್ತಾ ಇದೀವಿ. ನಮ್ಮ ಅದೃಷ್ಟಕ್ಕೆ ಮಳೆ ಇಲ್ಲ, ಪ್ರಿಡಿಕ್ಷನು ಮಳೆ ಇಲ್ಲ ಸದ್ಯ. ಅದು ಯಾಕೆ ಮಾಡಬೇಕು ಅಂತಂದರೆ ಇನ್ನೊಂದು ಎರಡು ದಿವಸ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನಾವು. ಅಷ್ಟು ಅರವತ್ತಾರು ಟೀಮನ್ನು ಎಲ್ಲ ಆಟ ಆಡಿಸ್ಬೇಕು, ಎಲ್ಲ ಫೈನಲ್ ಆಗಬೇಕು ಎರಡು ದಿವಸಕ್ಕೆ ಅಂದರೆ ಕಷ್ಟ. ಹಂಗಾಗ್ಬಿಟ್ಟು ನಾವು ಫ್ಲಡ್ ಲೈಟ್ ಇದನ್ನು ಇಟ್ಟಿದ್ದೀವಿ ನಾವು. ಎರಡು ಎರಡು ಕೋರ್ಟ್ಗೂ ಇಡ್ತಾ ಇದೀವಿ ಒಂದು ದಿವಸ. ಹಂಗಾಗ್ಬಿಟ್ಟು ನಮ್ಗೆ ಆರೂವರೆ ಲಕ್ಷ ರೂಪಾಯಿ ಎಷ್ಟಿದೆ. ಅವ್ರಿಗೆ ಊಟ ವ್ಯವಸ್ಥೆ ಮಾಡಬೇಕು, ಒಂದು ಸಾವಿರ ಜನದ ಮೇಲೆ ಅವ್ರಿಗೆ ಅಕಾಮಿಡೇಷನ್ ಮಾಡಬೇಕು. ಅಂಪೈರ್ಸು ಎಲ್ಲ ಲೋಕಲೇ ಇಲ್ಲ, ಸ್ಟೇಟ್ ಲೆವೆಲ್ ಅಂಪೈರ್ಸು ಕೂಡ ಬರ್ತಾವ್ರೆ, ಅವ್ರಿಗೆ ಹೋಟ್ಲಲ್ಲಿ ಅಕಾಮಿಡೇಷನ್ ಮಾಡಬೇಕು. ಅದಲ್ಲದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಯಾರು ಈ ಸ್ಪೋರ್ಟ್ಸ್ ಇದರಲ್ಲಿ ಪಿ ಟಿ ಟೀಚರ್ಗಳು ಆ ವರ್ಗ ಏನಿದೆ ಅವ್ರಿಗೂ ಕೇಳ್ಕೊಂಡು ಅವರು ಕೂಡ ನಮ್ಗೆ ಸಹಕಾರ ಕೊಡೋಕೆ ಇಲ್ಲಿ ಬರ್ತಾರೆ ಟೂರ್ನಿಮೆಂಟ್ ಮಾಡೋಕ್ಕೆ. ಸೊ ಒಂದು ಸಕ್ಸಸ್ಫುಲ್ಲಾಗಿ ನಮ್ಮ ಗುರಿ ಏನಂತಂದರೆ ಸಕ್ಸಸ್ಫುಲ್ಲಾಗಿ, ಯಾಕೆಂದರೆ ಕನಕಪುರಕ್ಕೂ ಹೆಸರು ಬರ್ತದೆ ಚೆನ್ನಾಗಿ. ಯಾಕೆ ಇಡೀ ಇಡೀ ಮೂವತ್ತ್ಮೂರು ಜಿಲ್ಲೆಯಿಂದ ಮಕ್ಕಳು ಬರ್ತಾರೆ. ನೀವು ಬೀದರ್, ಗುಲ್ಬರ್ಗದಿಂದ ಹಿಡಿದು ಕೋಲಾರದವರೆಗೂ ಎಲ್ಲ ಕಾಲೇಜ್ ಮಕ್ಕಳು ಬರುವಾಗ, ಎಲ್ಲ ಡಿಸ್ಟ್ರಿಕ್ಟ್ ಮಕ್ಕಳು ಬರುವಾಗ ನಾವು ಇದು ಒಳ್ಳೆ ಒಳ್ಳೆ ಥರದಲ್ಲಿ ಸಕ್ಸಸ್ಫುಲ್ಲಾಗಿ ಎಲ್ಲ ಆರ್ಗನೈಸ್ಡ್ ಮಾಡಬೇಕು. ಅವ್ರಿಗೆ ಅಕಾಮಿಡೇಷನ್ ಕೊರತೆ ಆಗಬಾರ್ದು, ಅವ್ರಿಗೆ ಊಟದ ಕೊರತೆ ಆಗಬಾರ್ದು, ಅಂಪೈರ್ಸ್ ಬಂದವ್ರಿಗೆ ಅವ್ರಿಗೆ ಅಕಾಮಿಡೇಷನ್ ಆಗಬೇಕು. ಆಮೇಲೆ ಈ ಅಂಪೈರಿಂಗು ಒಂದು ಸ್ಟ್ಯಾಂಡರ್ಡ್ಗೆ ಆಗಬೇಕು. ಹಂಗಾಗಿ ನಾವೆಲ್ಲ ಹೊರಗಡೆಯಿಂದ ಸ್ಟೇಟ್ ಲೆವೆಲಲ್ಲಿ ಯಾರು ಅಂಪೈರ್ ಮಾಡಿ ಅವ್ರಿಗೆ ಅನುಭವ ಅದೇ ಅಂಥವ್ರನ್ನ ನಾವು ಸಾಕಷ್ಟು ಜನ ಕರ್ಕೊಬರ್ತಾ ಇದ್ದೀವಿ ನಾವು. ಸೊ ಹಾಗಾಗಿ ನಮ್ಮ ಗುರಿ ಇರೋದು ಇದು ಒಂದು ಒಳ್ಳೆ ಟೂರ್ನಮೆಂಟ್ ಮಾಡಿಕೊಡ್ಬೇಕು. ಕನಕಪುರಕ್ಕೂ ಹೆಸರು ಬರ್ತದೆ, ಈ ಸಂಸ್ಥೆಗೂ ಹೆಸರು ಬರ್ತದೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಆ ಶಿಕ್ಷಣ ಇಲಾಖೆಗೆ ಎಲ್ಲರಿಗೂ ಹೆಸರು ಬರ್ತದೆ ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿದ್ದಂಗೆ ನೀವು ಭಾರಿ ಎಂಕರೇಜ್ ಮಾಡಿದ್ದೀರ, ನೋಡ್ತೀನಿ. ಆರ್ ಇನ್ ಜನರಲ್ ಆರ್ ಎಸ್ ಅಲ್ಲಿ ಏನೇ ಒಳ್ಳೆ ಕೆಲಸ ಆದರೂ ನೀವು ಎಲ್ಲ ಮಾಧ್ಯಮ ಮಿತ್ರರು ಹೆಚ್ಚಿನ ಮಟ್ಟದಲ್ಲಿ ಬಹುಶಃ ಈ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಕ್ರಿಯವಾಗಿ ಈ ಸಂಸ್ಥೆ ಮುಂದುವರಿ ಮಾಡಬೇಕಾದ್ರೆ ನಿಮ್ಮ ರೋಲು ಭಾರಿ ಇದೆ, ನನಗೆ ಗೊತ್ತು. ಹಂಗೆ ನಾನು ನೋಡ್ತಾ ಇರ್ತೀನಿ ಸ್ಪೋರ್ಟ್ಸಲ್ಲಿ. ನೀವು ಏನೇ ತಗೊಳ್ಳಿ, ನೀವು ಈ ಜಿಲ್ಲಾ ಮಟ್ಟ ನಡೆದಾಗ ಬೆಂಗಳೂರು ದಕ್ಷಿಣ ಜಿಲ್ಲೆದು ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಮ್ಮವರೇ ಗೆಲ್ಲೋದು. ಯಾವ್ದಾರ ತಗೊಳ್ಳಿ, ನೀವು ಟಿ ಟಿ ತಗೊಳ್ಳಿ, ಈಗ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿಸಿದ್ವಿ, ಬ್ಯಾಸ್ಕೆಟ್ ಬಾಲ್ ಶುರು ಮಾಡೋರೆ. ಟಿ ಟಿ ಕೋರ್ಟ್ ನಾನೇ ಕೊಟ್ಟಿದ್ದೆ ಒಂದು ಟಿ ಟಿ ಕೋರ್ಟ್. ಈಗ ಅದು ಸ್ಟೇಟ್ ಲೆವೆಲಲ್ಲಿ ಹೋಗೋರೀಗ ಸ್ಟೇಟ್ ಲೆವೆಲ್ ಹೋಗೋರೆ.
ಹೋಗಿದ್ದಾರೆ ಸರ್ ಬೀದರ್ ಬೀದರ್.
ಆ ಟಿ ಟಿ ಕೋರ್ಟ್ ಇರಲಿಲ್ಲ, ಏನು ನಾನು ಆಟ ಆಡ್ತಿದ್ದಂಥ ಟಿ ಟಿ ಅಂತಂದು ಇಲ್ಲಿ ಇಟ್ಟೆ. ಒಬ್ಬ ಅಷ್ಟು ಜನ ಪ್ರಾಕ್ಟೀಸ್ ಮಾಡಿ ಸ್ಟೇಟ್ ಲೆವೆಲ್ ಆಡ್ತಾವ್ರೆ. ಅವ್ರೇನಾದ್ರು ಗೆದ್ರೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ ಅವರು. ಹಾಗೇನೆ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ದೀವಿ. ಹಾಗೆ ಕ್ರೀಡಾಂಗಣ ಒಳ್ಳೆ ಚೆನ್ನಾಗಿದೆ. ಈಗ ಇದು ಏನು ಈಗ ಇದು ಇಷ್ಟೇ ಇಷ್ಟು ವಿಸ್ತಾರವಾದ ಕ್ರೀಡೆಗೆ ಉತ್ತೇಜನ ಕೊಡುವಂಥ ಜಾಗ ಅಂದರೆ ಆರ್ ಇ ಎಸ್ ಸಂಸ್ಥೆ ಇದೆ. ಆಮೇಲೆ ಇಂಡೋರ್ ಸ್ಟೇಡಿಯಂ ಅಷ್ಟೇ. ಅಲ್ಲಿ ಕುಸ್ತಿ ಗಿಸ್ತಿಗೆಲ್ಲ ಯಾಕೆ ಗೆಲ್ತಾವ್ರೆ ಅಂದರೆ ನಮ್ಮಲ್ಲಿ ಜಾಸ್ತಿ ಗೆಲ್ತಾವ್ರೆ ಈ ಇಂಡೋರ್ ಕುಸ್ತಿಲಿ. ಯಾಕೆ ಅಂದರೆ ನಾವು ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಒಂದು ಕ್ರಿಕೆಟು ಅಷ್ಟೇ, ಕ್ರಿಕೆಟ್ ಆಡಬೇಕು, ನೆಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರು ಪಬ್ಲಿಕ್ಸು ಬರ್ಬೋದು, ಬೇರೆ ಹುಡುಗರು ಅದಕ್ಕೂ ಕೂಡ ಮಾಡಿಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಏನಾಯ್ತದೆ, ಈ ಜಿಲ್ಲೆಯಲ್ಲಿ ಏನಾದ್ರೂ ಕ್ರೀಡಾಗೆ ಹೆಚ್ಚಿಗೆ ಉತ್ತೇಜನ ಅದೇ ಕ್ರೀಡೆಯಲ್ಲಿ ಸಾಧನೆ ಮಾಡ್ತಾವ್ರೆ ಅಂದರೆ ಈ ಆರ್ ಎಸ್ ಹುಡುಗರು, ಇದು ಎರಡು ಮಾತಿಲ್ಲ, ಹುಡುಗರು ಹಂಗೆ ಸಕ್ರಿಯವಾಗವ್ರೆ. ಸೊ ಆ ದೃಷ್ಟಿಯಲ್ಲಿ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಮಾಡ್ತಾ ಇದ್ದೀವಿ. ಬಹುಶಃ ಈ ಕನಕಪುರದಲ್ಲಿ ಕ್ರೀಡಾಭಿಮಾನಿಗಳಿಗೆ, ಈ ಸಂಸ್ಥೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಅವ್ರಿಗೆ ತುಂಬ ಎನ್ಕರೇಜ್ಮೆಂಟ್ ಕೊಟ್ಟಂಗೆ ಆಗುತ್ತೆ ಅಂತ ನಾನು ಅದು ತಿಳ್ಕೊಂಡಿದ್ದೀನಿ. ಈ ಏನು ಅದ್ರ ಜೊತೆಗೆ ನಾವು ಅಫಿಷಿಯಲ್ ಫಂಕ್ಷನ್ ಆಗೋದ್ರಿಂದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ಗೆಲ್ಲ ಕರೆದಿದ್ದೀವಿ. ಅದರಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋ ಗೊತ್ತಿಲ್ಲ. ಅದು ಎರಡು ದಿವಸ ಮಾಡ್ಬೋದು, ಒಂದು ಇನಾಗ್ರಲ್ ಬರ್ಬೋದು, ಆಮೇಲೆ ಇನ್ನೊಂದು ಪ್ರೈಸ್ ಕೊಡೋಕೆ ಬರ್ಬೋದು. ಶಿವಕುಮಾರ್ ಅವರು ಕರೆದಿದ್ದೀವಿ, ನಿಮ್ಗೆ ಇದು ಕೊಟ್ಟಿದ್ದೆ, ಇನ್ವಿಟೇಷನ್ ಕೊಟ್ಟಿದ್ದೆ, ಎಲ್ಲರೂ ಕರೆದಿದ್ದೀವಿ. ನೋಡುವ ಇದ್ರಲ್ಲಿ ಯಾರು ಬರ್ತಾರೆ ಅನ್ನೋದು, ಯಾವ ಯಾವ ಸ್ಟಾರ್ಟಿಂಗಲ್ಲಿ ಬರ್ತಾರ ಇಲ್ಲ ಪ್ರೈಸ್ ಕೊಡೋಕೆ ಬರ್ತಾರ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಕೂಡ ನಾವು ಕರೆದಿದ್ದೀವಿ. ನನ್ನ ಮನವಿ ಅಷ್ಟೇ, ಎರಡು ಸಹ ಒಂದು ಉತ್ತಮವಾದ ಒಂದು ಕ್ರೀಡಾ ಹಬ್ಬ ಇದ್ದಂಗಿರ್ತದೆ. ಅದಕ್ಕೆ ಎಲ್ಲ ಕನಕಪುರದ ಮಹಾಜನತೆ, ಕ್ರೀಡಾಭಿಮಾನಿಗಳು ಅದನ್ನೆಲ್ಲ ಬರಬೇಕು, ನೋಡಬೇಕು, ಉತ್ತೇಜನ ಮಾಡಬೇಕು. ಜೊತೆಗೆ ಈ ಸಂಸ್ಥೆಯಲ್ಲಿ ಈ ಥರ ಸ ಸಕ್ರಿಯವಾಗಿ ಕ್ರೀಡೆಗಾಗಲಿ ಇನ್ನೊಂದಾಗಲಿ, ಮೊನ್ನೆ ಅಗ್ರಿಕಲ್ಚರ್ ಕಾಲೇಜು ಓರಿಯಂಟೇಷನ್ ದೀಕ್ಷಾರಾಮ್ ಅಂತ ಮಾಡೋದು ತಾವೆಲ್ಲ ಬಂದಿದ್ದೀರ. ಸೊ ಹಾಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಏನು ಇಲ್ಲಿ ನಡೀತವೆ. ಈಗ ಈಗ ಕೃಷಿ ಮೇಳನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು ಡಿಸೆಂಬರಲ್ಲಿ. ಹಾಗೆ ಒಂದೊಂದಕ್ಕೂ ಸಾರ್ವಜನಿಕರು, ಈ ಸಂಸ್ಥೆಯ ಅಭಿಮಾನಿಗಳು, ನಿಮ್ಮ ಮಾಧ್ಯಮ ಮಿತ್ರರೆಲ್ಲ ಇದಕ್ಕೆಲ್ಲ ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ ಈ ಏನು ಸುಲಲಿತವಾಗಿ ಆಗುತ್ತೆ. ಅದಕ್ಕೆ ಇದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾವು ಆರೂವರೆ ಲಕ್ಷ ಅಂತ ಅಂದಾಗ ನಾವೆಲ್ಲಾನು ಈ ಸಂಸ್ಥೆಗೆ ಹೊರೆ ಮಾಡೋಕ್ಕಾಗಲ್ಲ. ಅವ್ರದ್ದು ಬರೀ ಒಂದು ಲಕ್ಷ ಬರ್ತದೆ, ತೊಂಬತ್ತೈದು ಸಾವಿರ ಏನೋ ಕೊಡ್ತಾರೆ. ಸೊ ಹಾಗಾಗಿ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ ಕೆಲವು ನನಗೆ ಪರಿಚಯ ಇರೋರು, ಅವರು ಪರಿಚಯ ಇರೋರು, ಕೆಲವರು ನಮ್ಮ ಪ್ರಿನ್ಸಿಪಾಲೇ ಒಂದು ಲಕ್ಷ ಕೊಟ್ಟರು, ಅವ್ರ ಅಣ್ಣೀರ ಹತ್ರ ಐವತ್ತು ಸಾವಿರ ಇಸ್ಕೊಟ್ರು. ಹಂಗೆ ಬೇರೆ ಇವರೆಲ್ಲ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ರು. ಆಮೇಲೆ ನಾನು ಒಂದಷ್ಟು ಕನಕಾಂಬ್ರನೂ ಐವತ್ತು ಲಕ್ಷ ಕೊಡಿ, ಐವತ್ತು ಸಾವಿರ ವಿದ್ಯಾ ಸೇವೆಗೆಂದ ನೆನ್ನೆ ಅವರು ಕೊಟ್ಬಿಟ್ಟು ಹೋದ್ರು. ಆ ಫ್ಲಡ್ ಲೈಟ್ ಮಾಡೋದಕ್ಕೆ ಅದಕ್ಕೂ ಒಂದು ಒಬ್ರು ಯಾರೋ ಬೆಂಗಳೂರು ದಾನ ಮಾಡಿಸಿದ್ರೆ, ಹಂಗೆ ಆ ದಾನಿಗಳನ್ನ ನಾನು ಇವತ್ತು ನೆನೆಸ್ಕೋತೀನಿ. ಈ ಕ್ರೀಡಾಕೂಟದ ಯಶಸ್ವಿ ಏನಾದ್ರು ಮೇಜರ್ ಆಗಿ ದಕ್ತದೆ ಅಂದ್ರೆ ನಮ್ಮ ಕರ್ತವ್ಯ, ಆರ್ ಇ ಎಸ್ ಕರ್ತವ್ಯ, ನಮ್ಮ ಸ್ಟಾಫ್ ಕರ್ತವ್ಯ ಟೂರ್ನಮೆಂಟ್ ಮಾಡೋದು. ಬಟ್ ದಾನ ಮಾಡೋರಲ್ಲ ಅವರು, ಇದಕ್ಕೆಲ್ಲ ಎಂಕರೇಜ್ ಮಾಡ್ತಾವ್ರಲ್ಲ, ನಿಜವಾಗ್ಲೂ ಇದೇನೋ ಸಕ್ಸಸ್ ಆಯ್ತದೆ. ಇದು ಸಕ್ಸಸ್ ಆದ್ರೆ ಅದು ಒಂದು ಭಾಗ ಅವ್ರಿಗೆ ಹೋಗುತ್ತೆ ಇದು, ಇದು ಯಶಸ್ವಿಗೆ ಕಾರಣಕರ್ತರು ಅವರಾಗ್ತಾರೆ ಅಂತ ಹೇಳ್ತಾ, ನಾಳೆಯಿಂದ ತಾವುಗಳು ಎಲ್ಲ ಬರಬೇಕು ಅಂತ ಪುನಃ ಸಾರ್ವಜನಿಕರಿಗೆ ಕನಕಪುರ ತಾಲೂಕು ಸ್ಪೆಷಲಿ ಕನಕಪುರ ಟೌನ್ ಅವ್ರಿಗೆ ಈ ಟೂರ್ನಮೆಂಟನ್ನು ವೀಕ್ಷಿಸಲು ಬರಬೇಕು ಅಂತ ಮನವಿ ಮಾಡಿಕೊಂಡು ನನ್ನ ಮಾತು ಆಮೇಲೆ ನಿಮ್ಗೆ ಗೊತ್ತಿರಲಿ, ನಿಮಗೆ ನಾವು ಬರೀ ಆರ್ ಎಸ್ ಅವರೆಲ್ಲ ಸ್ಪೋರ್ಟ್ಸ್ ಅವರೇ ಅಂತ ಹೇಳ್ತಾ ಇದ್ದೀವಿ, ನೀವು ಆಗ್ತಾ ಇದ್ದೀರಾ.
ಇಲ್ಲಿ ಇಬ್ಬರು ಮಕ್ಕಳುಗಳು ಅಚೀವ್ಮೆಂಟ್ ಮಾಡಿರ್ತಾರೆ.
ಬಟ್ ಈಗ ಗೊತ್ತಿರಲಿ, ಇನ್ನೊಂದು ಲೆವೆಲ್ಗೆ ಹೋಗ್ತದೆ ಅದು ನಮ್ಮ ಅಚೀವ್ಮೆಂಟು, ನಮ್ಮ ಸಾಧನೆ ಸ್ಪೋರ್ಟ್ಸಲ್ಲಿ. ಮೊನ್ನೆ ಗುಜರಾತ್ ಅಹಮದ ಅಹಮದಾಬಾದ್ ಗುಜರಾತಲ್ಲಿರೋದು, ಅಲ್ಲಿ ರಾಷ್ಟ್ರೀಯ ಥ್ರೋಬಾಲ್ ಆಗಿದೆ ನೋಡಿ. ಹೆಣ್ಮಕ್ಳು ವಿಭಾಗದಲ್ಲೂ ವಿನ್ನರು, ನ್ಯಾಷನಲ್ ಲೆವೆಲ್ ವಿನ್ನರು, ಗಂಡು ಮಕ್ಳು ವಿಭಾಗದಲ್ಲೂ ವಿನ್ನರು. ಒಬ್ಬ ಸಂಗೀತ ದೀಪಿಕಾ ಅಂತ ಹೆಣ್ಮಕ್ಳು ನ್ಯಾಷನಲ್ ಎಲ್ಲಾರ ನಿಂತ್ಕೊಂಡು ನ್ಯಾಷನಲ್ ಲೆವೆಲಲ್ಲಿ ಇವರು ಫಸ್ಟ್ ಬಂದವರು, ನ್ಯಾಷನಲ್ ಲೆವೆಲ್ ವಿನ್ನರ್ಸು. ಅವ್ರಿಗೆ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ ನಾನು. ಪಾಪ ಎಲ್ಲ ಗ್ರಾಮೀಣ ಪ್ರತಿಭೆ, ಗ್ರಾಮೀಣ ಪ್ರತಿಭೆಯವರು. ಇವರೇನು ಆರ್ಥಿಕವಾಗಿ ಇದಿದ್ದು ಇಲ್ಲೆಲ್ಲ ಸಂಪನ್ಮೂಲ ಇಟ್ಕೊಂಡು ಸವಲತ್ತು ಇಟ್ಕೊಂಡು ಮಾಡೋದಲ್ಲ.
Sangeetha Deepika.
ಸಂಗೀತ, ದೀಪಿಕಾ. ಏನೇನು, ಯಾವ ಯಾವ class?
Sir, first E B S C S.
First year P U C.
Second year, sir.
ಒಂದು ಸೆಕೆಂಡ್ ಇಯರ್, ಒಂದು first year, second year P U.